ಬಾ ಬಾ ಬಾ. ಇವಾಗ ಏನು ಎತ್ಕೋತಾರೆ ಅನ್ನೋದೇ ಕ್ಯೂರಿಯಾಸಿಟಿ ಫುಲ್ಲು. ಮಗು ಹೊಸ್ಲು ದಾಟಕ್ಕೆ ರೆಡಿ ಇದೆ. ಏನು ಎತ್ಕೊಳ್ಳಿ, ನಾನು ಯಾವನ್ನೂ ಬಿಡಲ್ಲ, ಎಲ್ಲನೂ ನುಗ್ಗಿನ ಸೇರಿಸಿ ಎತ್ಕೊಯ್ತೀನಿ. ನಮಗೆ ಖಾಲಿ ಏಟಾಗಿರುವ ಕಾರಣ ಮುದ್ದೇಸನನ್ನು ನಮ್ಮ ಕೈಲಿ ಕೊಟ್ಟು ಕುಣಿಸಿದ್ದಾರೆ. ಹಾಂ ಸಾಕು.
ಏ ಬಾರ.
ಅವರ್ ಆಲ್ಸೋ ತೇಲ್ಸಿಂಗ್ ಸುಮಾನ.
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
ಈ ನನ್ನ ಮಕ್ಳದ್ದು ಒಂದೊಂದಲ್ಲ ಅಣ್ಣ. ಈ ಪೊಳ್ಳನ ಮಗ ಇವನ್ನ ಇವನ್ನ ಓಡ್ಸೋದಕ್ಕೆ ಹಂಗೆ ಮನೆ ಕೈದ್ರೆ ಆಯ್ತಿತ್ತು. ಹಾಂ ನಡ್ರಿ ಹೋಗೋಣ. ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಚೆನ್ನಾಗಿದ್ದೀರಾ? Welcome back to my YouTube channel and Facebook. ಏ ಸದ್ಮುಚ್ಚಲೆ ಇವತ್ತು ಹೊಸ ಮೀಸಲು ಮಾಡ್ತಾಮಿ. ಏ ಕಡಿಕ ಕಚ್ಬಿಡ್ತೀನಿ. ಹೊಸ ಮೀಸಲು ಮಾಡ್ತಾಮಿ. ಹಂಗಾಗಿ ಇವತ್ತು ಇಬ್ರು ಹೊಸ ಪಾರ್ಟಿಸಿಪೇಟ್ ಇದ್ದಾರೆ. ಇವನೊಬ್ಬ ಅವ್ಯಾನೊಬ್ಬ, ಅವರೊಬ್ರು. ಈಗ ಹೊಸ ಮೀಸಲಿಗೆ ಹೊಸಬ್ರು ಇವರಿಬ್ರು. ಯಾವ ಥರ ಪಾರ್ಟಿಸಿಪೇಟ್ ಮಾಡ್ತಾರೆ. ಆಮೇಲೆ ಇವ್ರಿಬ್ರಿಗೂ ಇವತ್ತು ಚಾಲೆಂಜ್ ಅದೇ. ಏನಪ್ಪ ಅಂತಂದರೆ, ಹಾಂ ಹೊಸ್ಲು ದಾಟವ್ರು ಇವತ್ತು ಪೂಜೆ ಮಾಡ್ತಾ ಇದ್ದೀವಿ.
ಹೊಸ್ಲು ದಾಟೋದು.
ಏನೇನು ಐಟಮ್ಗಳು ಇಟ್ಟಿದ್ದೀವಿ, ಏನೇನು ದಾಟ್ತಾರೆ, ಹೆಂಗೆ ಹೆಂಗೆ ಎತ್ಕೋತಾರೆ, ಕ್ಯೂರಿಯಾಸಿಟಿ ಆಗಿರ್ತದೆ. ಲಾಸ್ಟ್ ಗಂಟು ನೋಡ್ರಿ. ಈ ಪೊಳ್ಳನ ಮಗ ಇವನ್ನ ಇವನ್ನ ಓಡ್ಸೋದಕ್ಕೆ ಹಂಗೆ ಮನೆ ಕೈದ್ರೆ ಆಯ್ತಿತ್ತು. ಹಾಂ ನಡ್ರಿ ಹೋಗೋಣ. ಮಾತಾಡೋ. ನಮಸ್ಕಾರ, ನಾನು ಮಂತ್ರವಾದಿ ಮುದ್ದೇಶ. ಓಂ ಭೀಂ ಭೂಂ ಭಟ್, ಓಂ ಭೀಂ ಭೂಂ ಭಟ್. ಇವತ್ತು ವಾಸ್ ಮೀಸಲು ಮಾಡ್ತಾ ಇದ್ದೀವಿ. ಎಲ್ಲ ಚೆನ್ನಾಗಿದ್ದೀರಾ? ಎಲ್ಲರೂ ಬನ್ನಿ, ಮೀಸಲು ಮಾಡ್ತಾ ಇದ್ದೀವಿ ಊಟಕ್ಕೆ. ಕರಿಮಗನೆ ಮುದ್ದ. ನಮಗೆ ಖಾಲಿ ಏಟಾಗಿರುವ ಕಾರಣ ಮುದ್ದೇಸನನ್ನು ನಮ್ಮ ಕೈಲಿ ಕೊಟ್ಟು ಕುಣಿಸಿದ್ದಾರೆ. ಏ ರಿತಿಕ್ ಬೈಲಿ ಬೈಲಿ, ಏ ಇರಲಿ ಬೈಲಿ ಒಂದು ನಿಮಿಷ, ಎಮರ್ಜೆನ್ಸಿ. ನನ್ನ ಮಗ ಮಾತನೇ ಕೇಳಲ್ಲ. ಈ ನನ್ನ ಮಗ ಏನು ಮಾಡ್ತಾ ಇದ್ದಿಲ್ಲ? ಎಲ್ಲ ಏನು ಹಾಕಿದ್ಯಾ ತೆಗಿ ಆಚೆಗೆ? ಓ ಹಣ್ಣಾಡೆ ಆಗ್ತಾ ಇದೆಯಾ? ಹಣ್ಣಾಗ್ಲಿ ಅಂತ ಪ್ಲಾಸ್ಟಿಕ್ ಹಣ್ಣು ಕಣ್ ಬಾ, ಇನ್ನೂ ಹತ್ತು ವರ್ಷ ಹೋದ್ರು ಹಂಗೆ ಇರ್ತಾವ ನಾವು. ಪೊಳ್ಳ ನನ್ನ ಮಗನೇ ಕಣ. ರಶ್ಮಿ ಅವರೇ ಏನು ಮಾಡ್ತಾಯಿದ್ರಿ?
ಆ ಅಡುಗೆ.
ಏ ಮಕ ತೋರಿಸಿ ಬನ್ನಿ ಒಂಚೂರು ಮುಂದಕ್ಕೆ.
ಏನು ಅಡುಗೆ?
ಏನು ಮಾಡ್ತಾಯಿದ್ರಿ? ಅಯ್ಯೋ ಅಯ್ಯೋ ಅಯ್ಯೋ, ಸ್ಮೈಲ್ ನಾಚಿಕೆ ನೋಡು.
ಅವರೆಕಾಯಿ ಸಾರು, ಪಾಯಸ, ಅನ್ನ, ಮುದ್ದೆ.
ಈ ನನ್ನ ಮಗಂದು ಒಂದಲ್ಲ, ಇವಂದು ಒಂದಲ್ಲ, ಅಲ್ಲಿರೋಳ್ದು ಒಂದಲ್ಲ. ಮೀಸಲು ಮಾಡಕ್ಕೆ ರೆಡಿನಾ? ಪೂಜೆಗೆಲ್ಲ ರೆಡಿ ಆಗದೆ?
ಆಹಾ, ಸ್ಮೈಲು. ಹೋ,
ಪದ್ಮಮ್ಮನವರೆಲ್ಲ ರೆಡಿ ಮಾಡ್ತಾವ್ರೆ. ಪದ್ಮಮ್ಮ ಏನು ಎಲ್ಲರಿಕೆ ಮುಡ್ಕೋಕೆ ಕಾಸು? ಹಾಂ, ಉಂಗ್ರ ಅವರು ಇವಾಗ ಪೂಜೆ ಆದ ತಕ್ಷಣ ಪಾಯಸ ತಿನ್ನಕ್ಕೆ ರೆಡಿಯಾಗಿದ್ದಾರೆ.
ಅದಕ್ಕೆ ಇಡ್ತಾವ್ರೆ ಎರಡು ಬೆಳ್ಳಿಟ್ಕೊಂಡು.
ಅಲ್ಲಿ ಆ ಹಾ ಹಾ.
ಇದಾಗಿತ್ತು ನಮ್ಮ ಡೈಲಿ ದಿನದ ವ್ಲಾಗ್. ಹೆಚ್ಚಿನ ಸಂಖ್ಯೆಯಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಒತ್ತಿ, ಡಣ್ಣನ್ಸಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಂತೀವಿ.
ಡನ್ ಅನ್ಸಿ ಸಬ್ಸ್ಕ್ರೈಬ್ ಮಾಡಿ ಕೇಳ್ಕೊತಾ ಇದ್ದೀವಿ.
ಹೂವು ಕೊಡಮ್ಮ.
ಬಿದೈತೆ ಬಿದೈತೇನೆ ಬಿದೈತೇನೆ ರಮ್ಮು ರಮ್ಮು ಬಿದೈತೆ ನಾನು ನಂಗೆ ಗೊತ್ತು.
ಐಸನ್ವಿ ಅವರೇ, ನೀವು ಹುಟ್ಟಿದ ಮೇಲೆ ಫಸ್ಟ್ ಮೀಸಲು, ಹೊಸ ಮೀಸಲು ಇದು, ನಿಮಗೆ ಹೆಂಗನ್ನಿಸ್ತಾ ಇದೆ? ನಿಮ್ಮ ಅಭಿಪ್ರಾಯ ಏನು ಒಂದು ಸ್ವಲ್ಪ ಹೇಳ್ತೀರಾ? ನಿಮ್ಮ ಫಸ್ಟು ಹೊಸ ಮೀಸಲು ಇದು. ನಗಬೇಡಿ, ಹೇಳಿ, ನಾಚ್ಕೋಬೇಡಿ, ಇರಲಿ ಪರವಾಗಿಲ್ಲ. ಅಭಿಯಾನವ್ರೆ, ಜೆಂಟ್ಲ್ಮ್ಯಾನ್, ನೀವು ಹುಟ್ಟಿದ ಮೇಲೆ ನಿಮಗೆ ಇದು ಫಸ್ಟ್ ಮೀಸಲು, ಹೊಸ ಮೀಸಲು, ಹೇಗೆ ಅನ್ನಿಸ್ತಾ ಇದೆ ನಿಮಗೆ? ಅಭಿಪ್ರಾಯ ತಿಳಿಸ್ತೀರಾ?
ಅವರು ತಂಗಿ ಏನ್ ಮಾಡ್ತಿದ್ದಾರೆ, ತಂಗಿಗೆ ಏನ್ ಕೊಡ್ತಿದ್ದಾರೆ ಅಂತ ನೋಡ್ತಾ ಇದ್ದಾರೆ.
ಏನಾರು ಕೊಟ್ಟರೆ ಸಾಕಲ್ಲ ಅಂತ ಹುಡುಕ್ತವ್ರೆ ಅವರು.
ವೆರಿ
ಅಮ್ಮ, ತುಪ್ಪ, ಪಾಯಸ.
ಏ ಬಾರ.
ಅವರ್ ಆಲ್ಸೋ ತೇಲ್ಸಿಂಗ್ ಸುಮಾನ.
ಆ ಬಾಟ್ಲ.
ಈ ನನ್ನ ಮಕ್ಳದು ಒಂದೊಂದಲ್ಲ ಅಣ್ಣ, ಈ ನನ್ನ ಮಕ್ಳದು. ಹೆಂಗಿರ್ತದೆ ಏನು ಅಂತ.
ಮಂಗಳ ತಕೋ.
ಆಯ್ತು.
ನೋಡಿಲ್ಲಿ ತೀರ್ಥ ಕೊಡು.
ಲಡ್ಕೆ ತೆಗಿಬಾರ್ದು ಹೋಗಿ.
ಮುತ್ತು ಗಿತ್ತೆಲ್ಲ ಕೊಡಲ್ಲ ನಾವು.
ಕೊಡು.
ಬುಡು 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 ಬುಡು.
ಅಂಕೆ ನೋಡ್ತದೆ ಕಣ ಬಂಗಾರ, ನಾನು ಬಂಗಾರ ಅಂಕೆ.
ಮಗು ಹೊಸ್ಲು ದಾಟಕ್ಕೆ ರೆಡಿ ಇದೆ. ಏನ್ ಎತ್ಕೊಳ್ಳೆ ನಾನು? ಯಾವನ್ನೂ ಬಿಡಲ್ಲ, ಎಲ್ಲನೂ ಲುಂಗಿನೇ ಸೇರಿಸಿ ಎತ್ಕೊಯ್ತೀನಿ. ಅಯ್ಯ ಮಗನೇ ಗಾಯ, ನಾನು ಕಾಲ್ ಮೇಲೆ ಎತ್ಕೊಂಡು ನಿನ್ನ ಬೈ ಕಡೆಗೆ. ಇವಾಗ ಇಬ್ರು ಪಾರ್ಟಿಸಿಪೇಟ್ ಇದ್ದಾರೆ, ಈಗ ಏನ್ ಎತ್ಕೋತಾರೆ ಅಂತ ನೋಡುವ.
ಕೈಯ.
ಇಬ್ರು ಬಿಡ್ರಿ ಒಟ್ಟಿಗೆ.
ಇದೀಗ ಇಬ್ರು ಪಾರ್ಟಿಸಿಪೇಟ್ ಇದ್ದಾರೆ.
ಅವನು ಬಾಗ್ಲು ಎತ್ತಕ್ಕೆ ಹೋಗ್ತಾನೆ.
ಅವ್ನ್ ಬಾಗ್ಲು ಹಚ್ಚಕ್ ಹೋಯ್ತಾ ಇರ್ತಾರೆ.
ಇಲ್ಲಿ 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 ಇಲ್ಲಿ.
ಇಲ್ಲಿ ಮಗ್ನೆ, ಇಲ್ಲಿ ಮೊಬೈಲು ಮೊಬೈಲ್ ಮೊಬೈಲು ಇಲ್ಲಿ ಇಲ್ಲಿ ಫೋನು ನಿನ್ನ ಫೇವ್ರೇಟು ಇಲ್ಲಿ ನಿನ್ನ ಫೇವ್ರೇಟು.
ಅಕ್ಕ, ಆ ಬಾಗ್ಲು ಇಟ್ಬಿಡು.
ಏ ಇವಾಗ ನಮ್ಮ ಟೈಮು ನಾವು ಆಟ ಆಡಿಸ್ತೀವಿ, ಆಟ ಆಡಿ ಫಸ್ಟು ಅಟ್ರಾಕ್ಟ್ ಮಾಡೋಣ ಅಂತ ಅವನ್ನ. ಹಾಂ, ಹೊಸ್ದು ಆಡ್ತಾ ಇದ್ದಾರೆ ಈಗ, ಏನು
ಅವ್ರಿಬ್ರು ಹೂವ ಎತ್ಕೊತಾರೆ.
ಒಂದೇ ಸಲ
ಮಾಡ್ತಾರೆ ಗೊತ್ತಿಲ್ಲ, ತುಂಬ ಕ್ಯೂರಿಯಾಸಿಟಿ ಇದೆ.
ಇಬ್ರು ಎಡಗೈ ಮಡಗಿದ್ರು, ಒಬ್ರು ಬಲಗೈ ಮಡಗಿದ್ರು.
ಹಾಂ, ಬಸಪ್ಪ ಪಾದ ಕೊಟ್ಟಂಗೆ ಐತಿ ಇವರಿಬ್ಬರು ಈಗ. ಬನ್ನಿ ಬನ್ನಿ ಬನ್ನಿ, welcome welcome ಬೇಬಿ.
ಬನ್ನಿ ಬನ್ನಿ, ಏನಾಗುತ್ತೆ? ಹೂವ ಎತ್ಕೊಳ್ರಿ, ಹೂವ ಎತ್ಕೊಳ್ರಿ, ಅಲ್ಲಿ ಬರ್ತದ.
ಸುಮ್ಮಿರು ಸುಮ್ಮಿರು ಸುಮ್ಮಿರು. ಹಾಂ ಬೋ ಮಗಳೇ, ಅವ್ಯಾನ್ ಬಾ ಮಗ್ನೆ.
ಯಾರು ಹೂವ ಎತ್ಕೊಳ್ರಿ?
ಅವನು ಅದನ್ನ ಬಾಯಿಗೆ ಹಾಕೊಂಡು ಕೂತ್ಕೊ.
ಎತ್ ಇಸ್ಕೊಳ್ಳಿ ಬಾವ.
ಹಾಂ ಬನ್ನಿ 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 ಬಾ ಅವ್ಯಾನ್.
ಅವಳಿಗೆ ನಂಗೆ ಸಿಗ್ತಿ ಅಂತ ಸಿಗಾಕತ್ತದೆ.
ಅದು ಮಂಡಿಗೆ ಸಿಗಾಕತ್ತದ ಅವಳಿಗೆ ಬಟ್ಟೆ.
ಬಾ ಬಾ.
ಬಾ ಬಾ ಬಾ. ಇವಾಗ ಏನು ಎತ್ಕೋತಾರೆ ಅನ್ನೋದೇ ಕ್ಯೂರಿಯಾಸಿಟಿ ಫುಲ್ಲು. ಬನ್ನಿ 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 ಬಾ ಮಗ್ನೆ.
ಅಣ್ಣ ಅಣ್ಣ ಎತ್ಕೋತಾನೆ, ಹೊಟ್ಟೆ ಹಸ್ತೈತೆ ಅವ್ರಿಗೆ. ಬಾ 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 ಬಾ.
ಹ್ಞೂ, ಈಗ ನೋಡೋದು ನಂಗಲ್ಲ.
ಅಂತಿಂತ ಹೆಣ್ಣು ಇವಳಲ್ಲ.
ಏಯ್ ಮುತ್ತ,
ಅಮ್ಮ.
ಓ ಸ್ವೀಟ್ ಎತ್ಕಂದ್ಲು ರಾಣಿ. ಏಯ್ ನಗ್ಗುಬೇಡ್ರಿ ಸುಮ್ಮಿರ್ರೆ, ಅವ್ರಿಗೆ ಸೇಮ್ ಆಯ್ತದೆ. ಹಾಂ
ಅಮ್ಮದೆ.
ಹಾಂ ಇಬ್ಬರು ಸ್ವೀಟ್ ಕೈ ಹಾಕಿದ್ದಾರೆ. ನಿಮ್ಮ ಜೀವನ ಪೂರ್ತಿ ಸಿಹಿಯಾಗಿರಲಿ ಅಂತ ಕೇಳ್ಕೊಂತೀವಿ. ಫಸ್ಟು ಸ್ವೀಟ್ ಕೈ ಹಾಕಿದ್ದೀರ, ಟೈಮ್ ಕೊಡೋಣ ನೆಕ್ಸ್ಟ್ ಇನ್ನು ಏನು ಎತ್ಕೋತಾರೆ ಏನು ಅಂತಂತ. ಅವನೊಂದು ಎತ್ಕಂದ, ಇವಳೊಂದು. ಅದು ತಿನ್ರಿ ತಿನ್ರಿ
ತಿನ್ರಿ.
ಬೇಡ ಬೇಡ ಬೇಡಮ್ಮ ಅಮ್ಮ.
ತಿನ್ರಿ ತಿನ್ರಿ ತಿನ್ರಿ, ಏನಿಲ್ಲ ಏನಿಲ್ಲ ಸುಮ್ಮನೆ. ಹಾಂ ಈಗ ಏನು ಎತ್ಕೋತಾರೆ ನೋಡೋಣ ನೆಕ್ಸ್ಟು.
ಕಾಸು.
ಓ ಪೆನ್ ಎತ್ಕೊಬಿಟ್ಟ, ಮಡ್ಗೆಬಿಟ್ಟ ವಾಪಸ್ಸು.
ಅದನ್ನೇ ಎತ್ಕೊಂಡ್ಬರ್ತಿದ್ದ
ಇದೆ ಇದೆ.
ಇಲ್ಲೊಂದು ಮಗು ಈಗ ಚಿಕ್ಕ ಮಗು ದಾಟ್ಕೊಂಡ್ ಬರ್ತಾ ಇದೆ.
ಅವ್ರಿಗೆ ಯಾರೇನು
ಅದು
ಅವ್ರ ಅಣ್ಣ ಎತ್ಕಂದ್ರು, ಇದೇ ಫೈನಲಿಸ್ಟು. ಬುಕ್ ಎತ್ಕಂದ್ರು ಅಭಿಯನವರು. ಹಾಂ ಇಬ್ಬರು ಸ್ವೀಟ್ ತಕ್ಷಣ ನೆಕ್ಸ್ಟು ಪೆನ್ನೆ ಎತ್ಕೊಂಡಿದ್ದಾರೆ.
ದುಡ್ಡು ಎತ್ಕೊತಾರೆ ಇರು.
ಎತ್ಕಲಿ ಬಿಡು ಮಗ್ನೆ,
ಬಿಡು ಬಿಡು ರಿತಿಕ್ ಬಿಡು.
ಇವನು ಮಾತ್ರ ದುಡ್ಡು ಕೊಡಲ್ಲ, ಯಾಕೆಂದ್ರೆ ಚಂದ್ರಪ್ಪರ ಅಂಗಡಿಗೆ ಭೈರಪ್ಪರ ಅಂಗಡಿಗೆ ಕುರ್ಕುರೆಗೆ ಹೋಗ್ಬೇಕು ಇವನು. ಒಟ್ಟಲ್ಲಿ ಫೈನಲ್ ಆಗಿ ಹಾಂ
ಎಲ್ಲ ಮೂರು ಜನ ಕಾನ ಒಟ್ಟಿಗೆ ಹೋಗುದು.
ಆಡಿಂಗೆ.
ಇವ್ರೆರಡು ವರ್ಷ ಮುಂದೆ, ಇವ್ರೆರಡು ವರ್ಷ ಹಿಂದೆ.
ಲೈನ್ ಸರಿಯಾಗಿ ಅವರ ಸೀನಿಯರ್ ಜೂನಿಯರ್ ಸಬ್ ಜೂನಿಯರ್.
ಐಸಾನ್ವಿ, ಅವ್ಯಾನ್, ರಿತಿಕ್ ಎಲ್ಲರಿಗೂ ಒಳ್ಳೇದಾಗಲಿ. ನಡ್ರಿ ಮೀಸಲು ಊಟ ಮಾಡಮ್ಮ. ವಾಪಸ್ ಬಿಡಕ್ಕೆ ರೆಡಿ ಇದ್ದೀರಾ ರಶ್ಮಿ ಅವರೇ?
ಹಾಂ, ಈ ಮದುವೆ ಮನೇಲಿ ಫೋಟೋಗ್ರಾಫರ್ ಬಂದೇಕನ ಸೈಲೆಂಟ್ ಆಗ್ಬಿಡ್ಲಿಲ್ವೇ? ಮೆತ್ತಗೆ ಹಾಕಿ ಆಗಿತ್ತೇ ಇರು. ಒಪ್ಪತ್ತು ಬಿಡ್ತಾ ಇದ್ದೀರಾ, ಏನು ಅನ್ನಿಸ್ತಾ ಇದೆ ಅದು?
ಚೆನ್ನಾಗಿದೆ.
ಫಸ್ಟ್ ಒಪ್ಪತ್ತು ನನಗೆ ಯಾಕೆ ವಾಸನೆ ಉಣ್ಕ ತಿಂತಿದ್ದ.
ಚೆನ್ನಾಗಿದೆಯಾ? ನಾನು ತಿಂದಿಲ್ಲಪ್ಪ. ನಾವು ಬೋರಪ್ಪಂಗೆ ಫಸ್ಟು ಬೂಂದಿ ಪಾಯಸ, ಹಂಗಾಗಿ ನಾವು ಬೂಂದಿ ಪಾಯಸ ಇಸ್ಕೊತಾ ಇದ್ದೀವಿ. ಸಾಕು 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 ಸಾಕು. ಅಯ್ಯಯ್ಯೋ, ಹಾಂ ಸಾಕು. ಹೆಚ್ಚಿನ ವೀಡಿಯೋಗಳಿಗಾಗಿ ನಮ್ಮ ಪೇಜ್ನ ಫಾಲೋ ಮಾಡಿ, ಹಂಗೆ ಸಪೋರ್ಟ್ ಮಾಡಿ. Thank you, bye bye.